ಕೆಲ ದಿನಗಳ ಹಿಂದೆ ಪಾಕ್ ಪರವಾದಂತಹ ಘೋಷಣೆಯನ್ನ ಕೂಗಿದ್ದಾರೆ ಅನ್ನುವಂತಹ ವಿಚಾರ ಬಹಳ ದೊಡ್ಡ ಮಟ್ಟಿಗೆ ಸದ್ದನ್ನ ಮಾಡಿತ್ತು. ಕೇವಲ ರಾಜ್ಯ ಮಟ್ಟದಲ್ಲಿ ಮಾತ್ರವಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ಒಂದು ವಿಚಾರ ಬಹಳ ದೊಡ್ಡದಾಗಿ ಕೂಗು ಕೇಳಿ ಬಂದಿತ್ತು. ಅದರಲ್ಲೂ ಬಹಳ ಇಂಪಾರ್ಟೆಂಟ್ ಆಗಿ ಅದು ರಾಜ್ಯದ ಶಕ್ತಿ ಕೇಂದ್ರವಾಗಿರುವಂತಹ ವಿಧಾನಸೌಧದಲ್ಲೇ ಕೂಗಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆ ಸರ್ಕಾರದ ಮೇಲೆ ವಿಪಕ್ಷಗಳು ಆ ಮುಗಿಬೀಳ್ತಕ್ಕಂಥ ಕೆಲಸಗಳು ಕೂಡ ಆಯ್ತು. ಅದಾದ ನಂತರದಲ್ಲಿ ಸರ್ಕಾರ ಎಫ್ ಎಸ್ ಎಲ್ ವರದಿಗಾಗಿ ನಾವು ಕಳಿಸ್ಕೊಟ್ಟಿದ್ದೀವಿ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ರು. ಎಫ್ ಎಸ್ ಎಲ್ ವರದಿ ಬಂದಿದೆ ಅಂತ ಒಂದ್ ಕಡೆ ಕೆಲವೊಂದಷ್ಟು ರಾಜಕಾರಣಿಗಳು ಹೇಳ್ತಾರೆ, ಗೃಹ ಸಚಿವರು ನಮ್ಮ ಕೈಗೆ ಇನ್ನೂ ಎಫ್ ಎಸ್ ಎಲ್ ವರದಿ ತಲುಪಿಲ್ಲ ಅನ್ನುವಂಥದ್ದು ಕೂಡ ಹೇಳ್ತಾರೆ. ಅದರ ಜೊತೆಗೆ ಪ್ಯಾರಲಲ್ ಆಗಿ ವಿಪಕ್ಷವಾಗಿರುವಂತಹ ಬಿಜೆಪಿಯು ಕೂಡ ಖಾಸಗಿಯಾಗಿ ಆ ಒಂದು ಎಫ್ ಎಸ್ ಎಲ್ ವರದಿಯನ್ನು ಕೂಡ ಮಾಡಿಸಿದೆ. ಯಾವೆಲ್ಲ ಎಲಿಮೆಂಟ್ಸ್ಗಳು ಅವರ ಬಳಿ ಅವೈಲಬಲ್ ಇತ್ತೋ ಆ ಎಲ್ಲ ಎಲಿಮೆಂಟ್ಸ್ ಅನ್ನು ಕೂಡ ತೆಗೆದುಕೊಂಡು ಖಾಸಗಿಯಾಗಿ ಆ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಯಾವ ರೀತಿಯಾಗಿ ಟೆಕ್ನಾಲಜಿಯನ್ನ ಯೂಸ್ ಮಾಡಿಕೊಂಡು ಅದರ report ಅನ್ನು ತೆಗೆದುಕೊಳ್ಬೇಕು ಅದೇ ರೀತಿಯಾಗಿ ತೆಗೆದುಕೊಂಡಿದೆ. ಬಟ್ ಖಾಸಗಿ report ಅನ್ನು ನಾವು ಒಪ್ಕೊಳ್ಳಲ್ಲ ಅಂತ ಸರ್ಕಾರ ಹೇಳ್ತಿದೆ. That is the second case. Samvada foundation ಅವರು ಇದರ ಸತ್ಯಾಸತ್ಯತೆಯನ್ನ ಅರಿತುಕೊಳ್ಳುವಂತಹ ದೃಷ್ಟಿಯಿಂದ ಫಣೀಂದ್ರ ಅವರಿಗೆ ಈ ಒಂದು ವಿಡಿಯೋ ತುಣುಕನ್ನ ಕೊಡ್ತಾರೆ. ಫಣೀಂದ್ರ ಅವರು ಅದನ್ನ ಅನಲೈಸ್ ಮಾಡಿ ಅದರ ಸಂಪೂರ್ಣವಾದಂತಹ report ಅನ್ನು ಕೂಡ ಕೊಟ್ಟಿದ್ದಾರೆ. ಫಣೀಂದ್ರ ಅವರು ನಮ್ಮ ಜೊತೆಗೆ ಈ ಒಂದು ಬ್ರಾಡ್ಕಾಸ್ಟ್ ನಲ್ಲಿ ಜಾಯ್ನ್ ಆಗಿದ್ದಾರೆ. Sir, thank you for joining with us. So ಒಟ್ಟಾರೆಯಾಗಿ ನಾವು ಈ ಒಂದು ವರದಿಯನ್ನ ನೋಡೋದಾಯ್ತು ಅಂತಂದ್ರೆ, ಆ ವರದಿಗೆ ವಿಚಾರಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ನಾನು ಕೆಲವೊಂದಷ್ಟು ಪ್ರಶ್ನೆಗಳನ್ನ ನಾನು ನಿಮ್ಮಲ್ಲಿ ಕೇಳಬೇಕು. ಸರ್ಕಾರ ಹೇಳತ್ತೆ ನಾವು ಎಫ್ ಎಸ್ ಎಲ್ ರಿಪೋರ್ಟಿಗೆ ಬೇಕು ಅಂತ ಹೇಳಿ ಈಗ ಆಲ್ರೆಡಿ ಕಳಿಸ್ಬಿಟ್ಟಿದ್ದೀವಿ ಅಂತ ಹೇಳಿ. ಈ ಎಫ್ ಎಸ್ ಎಲ್ ವರದಿಯನ್ನ ತಳಸ್ ತರಿಸ್ಕೊಳ್ಳೋದಕ್ಕೆ ಎಷ್ಟು ಸಮಯ ಬೇಕಾಗ್ಬೋದು ಅಂತ? ಯಾಕೆಂತಂದ್ರೆ ನಾವು ಹಿಂದಿನ ಕೇಸ್ಗಳಲ್ಲೂ ಕೂಡ ನಾವು ನೋಡಿದ್ದೀವಿ, ತಿಂಗಳಾನುಗಟ್ಲೆ ಎಫ್ ಎಸ್ ಎಲ್ report ಬರೋದಕ್ಕೆ ಒಂದ್ ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು, ವಾರಗಟ್ಲೆ ಆ ಎಫ್ ಎಸ್ ಎಲ್ ವರದಿ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಸರ್ಕಾರಗಳು, ಕೇವಲ ಒಂದು ಸರ್ಕಾರ ಅಲ್ಲ, ಎಲ್ಲಾ ಸರ್ಕಾರಗಳು ಕೂಡ ಹೇಳ್ತಾನೆ ಬರ್ತವೆ. ಈ ಎಫ್ ಎಸ್ ಎಲ್ ವರದಿಯನ್ನ ಪಡೆಯುವಂತ ಪ್ರಕ್ರಿಯೆಗೆ ಅದರ ಜೊತೆಗೆ ಏನೆಲ್ಲ ಆ ನಿಮ್ಗೆ ಎವಿಡೆನ್ಸ್ ಗಳನ್ನ ತಾವು ಕೊಡ್ಬೇಕಾಗ್ತದೆ, ಅದರ ಜೊತೆಗೆ ಅದರ ಅನಾಲಿಸಿಸ್ ಯಾವ ರೀತಿಯಾಗಿ ಆಗ್ತದೆ ಅನ್ನುವಂಥದ್ದನ್ನ ವೀಕ್ಷಕರ ಅನುಕೂಲಕ್ಕೋಸ್ಕರ ನೀವು ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಯ್ತು ಅಂತಾದ್ರೆ.
ಯಾವ ಕಾರಣಕ್ಕೋಸ್ಕರ ಎಫ್ ಎಸ್ ಎಲ್ ಗಳಲ್ಲಿ ಡಿಲೇ ಆಗುತ್ತೆ ಅಂತ ಪ್ರಶ್ನೆ ಮಾಡಿದ್ರೆ, there are multiple reasons and multiple factors for that.
ಹ್ಮ್
ಕೆಲವು ಸಲ ಆಸ್ ಅ ತಗೊಳ್ಳೋದಕ್ಕೆ ಆಗಿಲ್ಲ ಅಥವಾ as a regular course of action ತಗೋಬೇಕಾದ್ರೆ first in first out procedure ಅಲ್ಲಿ ಎಲ್ಲ ಕಡೆ ವರ್ಕ್ ಮಾಡ್ತಾರೆ.
ಹ್ಮ್
ಯಾವ ಕೇಸ್ ಫಸ್ಟ್ ಬಂದಿರುತ್ತೆ ಅದು ಡಿಸ್ಪೋಸ್ ಆದ ನಂತರ ಬೇರೆ ಕೇಸ್ ತಗೋತೀವಿ ಎಕ್ಸಾಮಿನೇಷನ್ ಮಾಡ್ಲಿಕ್ಕೆ.
ಓಕೆ ಹ್ಮ್
ಅದು ಮುಗಿಯೋ ತನಕ ಹೊಸ ಕೇಸ್ ತಗೊಳ್ಳಿಕ್ಕೆ ಬರೋದಿಲ್ಲ.
ಓಕೆ ಹ್ಮ್
ಸೊ ಆ ರೀತಿಯಲ್ಲಿ ಈ ಹೊಸ ಕೇಸ್ ತಗೊಳ್ಳೋದಕ್ಕೆ ಡಿಲೇ ಆಗಿ ಅಲೋಕೇಶನ್ ಆಗಿರುತ್ತೆ, ಅದು ಒಂದು ವಿಚಾರ.
ಹ್ಮ್ ಹ್ಮ್
ಕೆಲವು ಸಲ ಕ್ವಾಂಟಿಟಿ ಆಫ್ the samples ಮತ್ತು ಕ್ವಾಲಿಟಿ ಆಫ್ the samples ಅದು ಕೂಡ ವ್ಯತ್ಯಾಸ ಬರ್ತಾ ಹೋಗುತ್ತೆ.
okay
ಕೆಲವು ಕೇಸ್ಗಳಲ್ಲಿ ತುಂಬಾ ಸಿಕ್ಕಾಪಟ್ಟೆ ಕ್ವಾಂಟಿಟಿ ಸ್ಯಾಂಪಲ್ಸ್ ಕೂಡ ಕಳಿಸ್ಬಿಟ್ಟಿರ್ತಾರೆ.
ಹ್ಮ್
ಅವ್ರು ಕಳಿಸಿರೋ ಅನ್ನೋ ಕಾರಣಕ್ಕೋಸ್ಕರ ಪರೀಕ್ಷೆ ಮಾಡಬೇಕಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಕೋರ್ಟ್ ಅಲ್ಲಿ ದಿನ ಇದನ್ನ ಕಳಿಸಿದ್ರು ಆದ್ರೂ ಕೂಡ ಯಾಕೆ ಎಕ್ಸಾಮಿನೇಷನ್ ಮಾಡಿಲ್ಲ ನೀವು ಅಂತ ಕೇಳಿದ್ರೆ ಅದಕ್ಕೆ ಜಸ್ಟಿಫಿಕೇಶನ್ ಇರೋದಿಲ್ಲ.
ಹೌದು.
ಸೊ ಆ ಕಾರಣಕ್ಕೋಸ್ಕರ ಎಲ್ಲ ಎಕ್ಸಾಮಿನೇಷನ್ ಮಾಡ್ಕೊಂಡು ಆ ಪ್ರೊಸೀಜರ್ ಆಸ್ಪೆಕ್ಟ್ ಪ್ರಕಾರ ಫಾಲೋ ಮಾಡಿರ್ತಾರೆ.
ಹ್ಮ್. ಹ್ಮ್
ಬಟ್ ಈ ತರ ಕೇಸ್ಗಳಲ್ಲಿ ಎಷ್ಟು ಟೈಮ್ ಬೇಕಾಗುತ್ತೆ ಅಂತ ಕೇಳಿದ್ರೆ, ಆ, ಒಂದು ಅಪ್ರಾಕ್ಸಿಮೇಟ್ಲಿ ಒಂದು forty to sixty hours what which is average time which is required in this kind of cases.
ಹ್ಮ್ hmm okay
ಅಂದ್ರೆ ಯಾವ ಕೇಸಸ್ ಅಂತ ಕೇಳಿದ್ರೆ, ವಿಡಿಯೋ ಟ್ಯಾಂಪರ್ ಆಗಿದೆಯಾ ಅಥವಾ ಆ ಒಂದು ಆಡಿಯೋ ಎನ್ಹಾನ್ಸ್ಮೆಂಟ್ ಮಾಡಿ, ಆಡಿಯೋ ಕ್ಲೆನ್ಸಿಂಗ್ ಮಾಡಿ, ಅದಕ್ಕೆ ಇರುವಂತಹ ಅಸೆಸ್ಮೆಂಟ್ ಮಾಡೋದಕ್ಕೋಸ್ಕರ that's a very reasonable time to get forty to sixty hour.
ಓಕೆ ಹ್ಮ್ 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 Yeah. ಹ್ಮ್
ಈ ಒಂದು ಕೇಸಲ್ಲಿ ನಮ್ಮ ಪೊಲೀಸ್ ಇನ್ವೆಸ್ಟಿಗೇಷನ್ ಅಧಿಕಾರಿಗಳು ಎಫ್ ಎಸ್ ಎಲ್ ನವ್ರಿಗೆ ಏನೇನ್ ಪ್ರಶ್ನೆಗಳು ಕೇಳಿದ್ದಾರೆ ಅನ್ನೋ ವಿಚಾರ ನಮಗೆ ಗೊತ್ತಿಲ್ಲ.
ಹ್ಮ್ Okay
again F S L ವರದಿಗಳು ಯಾವ ಪ್ರಶ್ನೆ ಕೇಳಿರ್ತಾರೆ ಅದರ ಆಧಾರಿತವಾಗಿರೋ ಕಾರಣಕ್ಕೋಸ್ಕರ, so without understanding what are all the questions which are asked by the investigation officer, F S L report ತಡ ಆಯ್ತು ಅಂತ ನಾವು ಡಿಸ್ಕಸ್ ಮಾಡೋದು ಬಹುಶಃ ತಪ್ಪಾಗಬಹುದು.
ಹ್ಮ್ Correct.
But it will be proportional to the question what's they what they have sought as per the requisition.
hmm Right. ಇದು ಓವರ್ ಆಲ್ ಪ್ರೊಸೀಜರ್ ಹೇಗಿರುತ್ತೆ ಸರ್? ಟೆಕ್ನಿಕಾಲಿಟಿನ, ಅಂದ್ರೆ ಟೆಕ್ನಾಲಜಿನ ಯಾವ ರೀತಿಯಾಗಿ ಉಪಯೋಗಿಸ್ಕೊಳ್ತೀವಿ, ಅದರ ಜೊತೆಗೆ ಆ ನಮ್ಮ ಅಂದ್ರೆ ಔಟ್ಪುಟ್ ಏನು, ರಿಪೋರ್ಟಿನ ಔಟ್ಪುಟ್ ಏನ್ ಬರ್ತದೆ, ಸೊ ಆ report ಬರುವವರೆಗೂ ಫ್ರಮ್ ಡೇ ಒನ್ ಟು ನೀವು ಹೇಳಿದ ಹಾಗೆ ಅರವತ್ತು ಗಂಟೆಗಳು ಮಿನಿಮಮ್ ಬೇಕಾಗಬಹುದು ಅಂತ ಹೇಳಿ, ಈ ಓವರ್ ಆಲ್ ಪ್ರೊಸೀಜರ್ ಯಾವ ರೀತಿಯಾಗಿರ್ತದೆ, ಏನಾದ್ರೂ ಒಂದು ನಾವು ಅನಲೈಸ್ ಮಾಡಬೇಕು ಅಂತ ಆಯ್ತು ಅಂದ್ರೆ?
Okay sir, first of all ಒಂದು ಡಾಕ್ಯುಮೆಂಟ್, ಒಂದು ಸ್ಯಾಂಪಲ್ ಸಬ್ಮಿಟ್ ಮಾಡಿದಾಗ ನಮಗೆ that's a digital evidence.
ಹ್ಮ್ ಹ್ಮ್
ಅದನ್ನ ಯಾವ ಒಂದು ಸೋರ್ಸ್ ಅಲ್ಲಿ ಕೊಟ್ಟಿರ್ತಾರೆ ನಮಗೆ, ಅದನ್ನ ಇಟ್ಕೊಂಡು ನಾವು first we calculate the hash value.
ಹ್ಮ್ Okay
Hash value ಅಂತ ಕೇಳಿದ್ರೆ, ನಾವು ಫರ್ದರ್ ಅದನ್ನ ಎನ್ಹಾನ್ಸ್ ಮಾಡೋದಕ್ಕೆ ಆಗ್ಲಿ, ಫರ್ದರ್ ಅದನ್ನ ಎಡಿಟ್ ಮಾಡಿರ್ತೀವಿ, ಫರ್ದರ್ ಅದನ್ನ ಏನೋ ಎನ್ಹಾನ್ಸ್ ಕ್ಲೀನ್ ಕ್ಲೆನ್ಸಿಂಗ್ ಎಲ್ಲ ಮಾಡೋದಕ್ಕೆ ಉಪಯೋಗಿಸ್ತೀವಲ್ಲ, ಆ ಥರ ಏನೇ ಪ್ರಕ್ರಿಯೆ ಮಾಡೋದು ಕೂಡ ಸೋರ್ಸ್ ವಿಡಿಯೋಗೆ ಅದು ಹೊಡೆತ ಬೀಳ್ಬಾರ್ದು.
ಹ್ಮ್ ಕರೆಕ್ಟ್ ಹ್ಮ್ ಓಕೆ
ನಾವು ಎಕ್ಸಾಮಿನೇಷನ್ ಮಾಡಿದಂತ ಸೋರ್ಸ್ ಕ್ಲಿಪ್ ಅಥವಾ ಸೋರ್ಸ್ ಫೈಲ್ ಏನಿದೆ, ಅದರ ಒಂದು ಇನ್ಫಾರ್ಮೇಶನ್ ಫಸ್ಟ್ ಎಸ್ಟಾಬ್ಲಿಷ್ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಓಕೆ
ಅಂದ್ರೆ ಆ ಇನ್ಫಾರ್ಮೇಶನ್ ಇರುವಂತ ಸಾವಿರ ಕಾಪಿ ಮಾಡಿದ್ರು ಕೂಡ ಸಾವಿರ ಫೈಲ್ ಕೂಡ ಒಂದೇ ಅಂತ ಅರ್ಥ ಬರುತ್ತದು as per the Information Technology Act two thousand.
ಹ್ಮ್ okay hmm hmm right
ಈ ಪರ್ಟಿಕ್ಯುಲರ್ ಲಾ ಪ್ರಕಾರ ಹ್ಯಾಶ್ ಅಂದ್ರೆ ಏನು, ಹ್ಯಾಶ್ ವ್ಯಾಲ್ಯೂ ಅಂದ್ರೆ ಏನು ಅಂತ ಕ್ಲಿಯರ್ ಕಟ್ ಆಗಿ ಅದ್ರಲ್ಲಿ ಮೆನ್ಷನ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಫಸ್ಟ್ ಎಸ್ಟಾಬ್ಲಿಷ್ ಮಾಡ್ತೀವಿ ನಾವು.
ರೈಟ್
ನಂತರ ಎಷ್ಟೋ ಕೇಸ್ಗಳಲ್ಲಿ we examine the meta data if that is a significant factor.
hmm hmm ಹ್ಮ್
ಅಂದ್ರೆ ಯಾವ ಡೇಟು, ಯಾವ ಟೈಮು, ಯಾವ ಡಿವೈಸ್ ಅಲ್ಲಿ ಇದು ಕ್ಯಾಪ್ಚರ್ ಆಯ್ತು, that is the question to be answered.
ಹ್ಮ್ okay Okay
ಅವಾಗ ನಾವು ಮೆಟಾ ಡೇಟಾ ಎಕ್ಸಾಮಿನೇಷನ್ ಅಂತ ಮಾಡ್ತೀವಿ ನಾವು.
Right
Meta data is nothing but data of the data.
ಹ್ಮ್
ಅದ್ರಲ್ಲಿ ನಮಗೆ ಇದು ರೆಕಾರ್ಡ್ ಆದಾಗ ಅಸ್ಲಿ ರೆಸೊಲ್ಯೂಷನ್ ಏನಿತ್ತು, ಫ್ರಂಟ್ ಕ್ಯಾಮ್ರಾನ, whatever parameters that particular device can write as a log, ಅದು ನಮಗೆ ಬರಿ ಬರ್ತಾ ಹೋಗುತ್ತೆ, ಸಿಗ್ತಾ ಹೋಗುತ್ತೆ ಮೆಟಾ ಡೇಟಾ ಎಕ್ಸಾಮಿನೇಷನ್ ಮಾಡಿದಾಗ.
ಹ್ಮ್ hmm hmm ಓಕೆ
ಸೊ ನಂತರದ ಹಂತದಲ್ಲಿ ನಾವು ಅದನ್ನ ಕಾಪಿ ಕ್ರಿಯೇಟ್ ಮಾಡ್ಕೊಂಡು ಅದನ್ನ ಎನ್ಹ್ಯಾನ್ಸ್ ಮಾಡೋ ಪ್ರಯತ್ನನೋ ಅಥವಾ ಅದನ್ನ ಟ್ರಿಮ್ ಮಾಡೋ ಪ್ರಯತ್ನನೋ ನಾವು depending upon the nature of case.
ಹ್ಮ್ Okay
This is in general.
Yes yes
ಅದನ್ನ ನಾವು ಫರ್ದರ್ ಎಕ್ಸಾಮಿನೇಷನ್ ಮಾಡಿರ್ತೀವಿ.
ಓಕೆ
ಸೊ ಈ ಒಂದು ಪ್ರಕರಣದಲ್ಲಿ ಈ- ಈ ಪ್ರಶ್ನೆ ಆಗಿರುವಂತಹ ಕ್ಲಿಪ್ ಅಂತ ಕೇಳಿದ್ರೆ, From the sixth second to tenth second ಲೆಕ್ಕದಲ್ಲಿ ಲೆಕ್ಕ ತಗೊಳ್ಳಿ.
ಹ್ಮ್ ಹ್ಮ್.
ಆ ಕ್ಲಿಪ್ ಶುರು ಆದಾಗಿಂದ ನಾವು ಎಕ್ಸಾಮಿನೇಷನ್ ಮಾಡೋ ಕ್ಲಿಪ್ ಅಲ್ಲಿ ಆ ಆರನೇ ಸೆಕೆಂಡ್ ಇಂದ ಹತ್ತನೇ ಸೆಕೆಂಡ್ ತನಕ ಈ ಒಂದು ಕಾಂಟ್ರವರ್ಸಿ ಕಾಂಟ್ರವರ್ಸಿ ಶುರು ಆಗಿರೋದ್ರಿಂದ ಲೆಕ್ಕ ತಗೊಂಡು ಆ ಪರ್ಟಿಕ್ಯುಲರ್ ಲೆಂತ್ ಮಾತ್ರ ನಾವು- ನಾವು ಟ್ರಿಮ್ ಮಾಡ್ಕೊಂಡು ಅದನ್ನ ನಾವು ಎನ್ಹ್ಯಾನ್ಸ್ ಮಾಡೋ ಪ್ರಯತ್ನ, ಅದನ್ನ ನಾವು ಆ, ಏನೋ ಎಕ್ಸಾಮಿನೇಷನ್ ಮಾಡೋ ಪ್ರಯತ್ನ ಮಾಡ್ತಿರ್ತೀವಿ ನಾವು.
ರೈಟ್ ಓಕೆ ಹ್ಮ್ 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 ಹ್ಮ್
ಸೊ ಇದ್ರಲ್ಲಿ ನಾವು ಆಡಿಯೋ ಕ್ಲಿಪ್ ನ ಸ್ಲೋ ಆಗಿ ಪ್ಲೇ ಮಾಡುವಂಥದ್ದು ಇರ್ಬೋದು, ಫಾಸ್ಟ್ ಆಗಿ ಪ್ಲೇ ಮಾಡುವಂಥದ್ದು ಇರ್ಬೋದು, ಓಕೆ, ನಾಯ್ಸ್ ಕ್ಯಾನ್ಸಲೇಷನ್ ಮಾಡಿರ್ತೀವಿ.
ಹ್ಮ್ ಹ್ಮ್ Right
Okay, as for any audio to be examined ಅದಕ್ಕೆ ಕೆಲವು ಮಾನದಂಡಗಳಿರ್ತವೆ.
hmm
ಸೊ ಅದ್ರ ಪ್ರಕಾರ ನಾವು ಮಾಡಿರ್ತೀವಿ.
ರೈಟ್ ಹ್ಮ್
ಸೊ ಆ ಒಂದು ಎಕ್ಸಾಮಿನೇಷನ್ ಮಾಡೋದ್ರಿಂದ it also depends upon careful listening.
ಹ್ಮ್
ನಾವು ಏನೇ ಎಕ್ಸಾಮಿನೇಷನ್ ಮಾಡಿದ್ರು ಕೂಡ ಕಂಪ್ಯೂಟರ್ ಏಕಾಏಕಿ ಅದು ರಿಸಲ್ಟ್ ಕೊಟ್ಬಿಡೋದಿಲ್ಲ.
ಹೌದು
ಇದು ಪಾಕಿಸ್ತಾನ ಅಂತ ನಾಜಿ ಸಾಬ್ ಅಂತ ಅದು ಕಂಪ್ಯೂಟರ್ ಔಟ್ಪುಟ್ ಕೊಡೋದಿಲ್ಲ.
ಹ್ಮ್
Depends upon the careful listening.
Correct
ಇಷ್ಟೆಲ್ಲ ಮಾಡಿ ನಾವು ಏನ್ ಕೇಳಿಸ್ಕೊಂಡಿರ್ತೀವಿ ಅದರ ಆಧಾರಿತವಾಗಿ ನಾವು ಅದನ್ನ ಆ, ನಮ್ಮ ಒಂದು report ಪ್ರಕಾರ ಬರಿತಾ ಹೋಗ್ತೀವಿ ನಾವು.
ಹ್ಮ್ ಓಕೆ ಓಕೆ
ಸೊ ಈ ಒಂದು ಕೇಸ್ ಕೂಡ ಅದನ್ನೇ ಮಾಡಿದೀವಿ. In addition to that spectrographic analysis ಅಂತ ಮಾಡ್ತೀವಿ.
ಹಾ hmm ಹ್ಮ್
ಆ ಒಂದು ವಿಡಿಯೋಗಿರುವಂತಹ ಒಂದು ಹೀಟ್ ವೇವ್ಸ್ ಇರ್ಬೋದು, ಅದಕ್ಕಿರುವಂತಹ ಒಂದು ವೇವ್ಸ್ ಆಫ್ the graph ಏನಿದೆ ಅದನ್ನೆಲ್ಲ ಪರಿಗಣಿಸ್ಬಿಟ್ಟು ಇದಕ್ಕೆ ಸ್ಟ್ಯಾಂಡರ್ಡ್ ಆಗಿ ನಾವೇನ್ ಮಾಡ್ಬೇಕಿದೆ ಎಲ್ಲ ಮಾಡಿದ ನಂತರ ನಮ್ಗೇನು ಇದರ ಅಸೆಸ್ಮೆಂಟ್ ಔಟ್ಕಮ್ ಬಂದಿರುತ್ತೆ ಅದನ್ನ ನಾವು ಒಪಿನಿಯನ್ ಅಂತ ಮೆನ್ಷನ್ ಮಾಡಿ report ನ ನಾವು ಡಿಸ್ಕ್ಲೋಸ್ ಮಾಡಿರ್ತೀವಿ.
ಹ್ಮ್ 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 ಓಕೆ
ಈ ಒಂದು ಪ್ರಕರಣದಲ್ಲಿ ಒಪಿನಿಯನ್ ಕೊಟ್ಟಿರೋ ಪ್ರಕಾರ ಮೊದಲನೇದಾಗಿ ಈ ವಿಡಿಯೋ ಎಲ್ಲೂ ಎಡಿಟ್ ಆಗಿಲ್ಲ.
ಹ್ಮ್
ನಾವು ಎಕ್ಸಾಮಿನೇಷನ್ ಏನ್ ಬಳಸ್ಕೊಂಡಿದೀವಿ ವಿಡಿಯೋ ಅದು ಎಲ್ಲೂ ಎಡಿಟ್ ಆಗಿಲ್ಲ ಮಧ್ಯದಲ್ಲಿ. ಅದು ಮೊದಲನೇ ಕನ್ಕ್ಲೂಷನ್.
ಹ್ಮ್ ಓಕೆ
ಎರಡನೇ ಕನ್ಕ್ಲೂಷನ್, ಆ report ಪ್ರಕಾರ ನಮ್ಮ ಒಂದು ಈ ಸ್ಪೆಕ್ಟ್ರೋಗ್ರಾಫಿಕ್ ಅನಾಲಿಸಿಸ್ ಪ್ರಕಾರ ಅವ್ರ ಪ್ರೊನೌನ್ಸಿಯೇಷನ್ ಏನ್ ಮಾಡಿದ್ದಾರೆ, ನಾಜಿರ್ ಹೆಸರಲ್ಲಿ ಸಿ ಬರೋದಕ್ಕೂ ಆ ಕಿ ಪಾಕಿಸ್ತಾನ್ ಹೆಸರಲ್ಲಿ ಕಿ ಬರೋದಕ್ಕೂ ಅದಕ್ಕೆ ಇರುವಂತಹ ಫ್ರೀಕ್ವೆನ್ಸಿ ವೇರಿಯೇಷನ್ಸ್ ನಾವು ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿದೀವಿ.
ಹ್ಮ್ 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 ಹ್ಮ್
ಅದಾದ ನಂತರ ಕಡೆ ಒಂದು ಉಚ್ಚಾರಣೆ ಏನಿದೆ, ಸಾಬ್ ಅನ್ನೋದಕ್ಕೆ ಬಕಾರ ಬರ್ಬೇಕಿದೆ, ಪಾಕಿಸ್ತಾನ್ ಅನ್ನೋದಕ್ಕೆ ನಕಾರ ಬರುತ್ತೆ.
ಹ್ಮ್ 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 ಹೌದು
ಸೊ ಇದು ಸಾಬ್ ಅನ್ನೋದು ಅಲ್ವೇ ಅಲ್ಲ ಅನ್ಬಿಟ್ಟು ನಾವು ಎಲಿಮಿನೇಷನ್ ಮಾಡಿದೀವಿ.
ಓಕೆ
ಯಾವ ಕಾರಣಕ್ಕೆ ಆ ಒಂದು ಪ್ರೊನೌನ್ಸಿಯೇಷನ್ ಅಲ್ಲಿ ಕಿಕಾರ ಬಂದಿದೆ ಮತ್ತು ಆ ಸಾಬ್ ಅಂತ ಬಂದೇ ಇಲ್ಲ ನೋಡಿದಾಗ ಇದು ಆನ್ ಅಂತ ಬಂದಿರ್ಬೇಕಾದಾಗ ಕಿ ಮತ್ತು ಆನ್ ಬಂದಿರ್ಬೇಕಾದ್ರೆ it's highly probable to be Pakistan ಅನ್ನೋ ಒಂದು ವಿಚಾರನ ನಾವು report ಅಲ್ಲಿ ಆಸ್ ಇನ್ಫರೆನ್ಸ್ ನಾನು ಮೆನ್ಷನ್ ಮಾಡಿದ್ದೀವಿ.
ಹ್ಮ್ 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 hmm ಓಕೆ ಹ್ಮ್ ಅಂದ್ರೆ it is based on voice note ಯಾವ್ದಿರತ್ತೆ, ಯಾರೊಬ್ಬ ವ್ಯಕ್ತಿ ಮಾತನಾಡುವಂತ ಸಂದರ್ಭದಲ್ಲಿ ಏನ್ ಮಾತನಾಡಿರ್ತಾರೆ ಅದರ ಆಧಾರದ ಮೇಲೆ, ಅದರ ಸ್ಪೆಕ್ಟ್ರಮ್ ಯಾವ ರೀತಿಯಾಗಿದೆ ಅದರ ಆಧಾರದ ಮೇಲೆ ಅನಲೈಸ್ ಮಾಡ್ತಕ್ಕಂಥದ್ದು ಅಂತ ಹೇಳಿ.
Correct.
Hmm hmm hmm
Spectrum plus phonetics and acoustic characteristics. ನೀವು ಯಾವ ಅಕ್ಷರನ ಯಾವ ರೀತಿ ಪ್ರೊನೌನ್ಸ್ ಮಾಡ್ತೀರಾ, ನೀವು ಪಕಾರ ಹೇಳ್ಬೇಕಾದ್ರೆ ಅಥವಾ ಬಕಾರ ಹೇಳ್ಬೇಕಾದ್ರೆ ನೀವು ತುಟಿ ಮುಚ್ಚಿ ತುಟಿ ತೆಗೆದು ಹೇಳಿಕ್ ಬರುತ್ತಾ ಬರೋದಿಲ್ಲ.
ಹ್ಮ್ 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 ಕರೆಕ್ಟ್.
ನೀವು ಯಾವಾಗ ಪಾ ಹೇಳ್ತೀರಾ, ಯಾವಾಗ ಬಾ ಹೇಳ್ತೀರಾ, ಅದಕ್ಕೆ ಇರುವಂತ ಕ್ಯಾರೆಕ್ಟರಿಸ್ಟಿಕ್ಸ್ ಬೇರೆ ಇರುತ್ತೆ.
ಹಾ ಹ್ಮ್ hmm correct.
ನಾ ಹೇಳ್ಬೇಕಾದ್ರೆ it's it's a light word, ಅದಕ್ಕೆ ನಾಲಿಗೆ ಟಚ್ ಆಗಿ ಬರುವಂತ ವಿಚಾರ ಇರ್ತದೆ.
ಹೌದು.
ಅದಕ್ಕಿರುವಂತ ಅಕೋಸ್ಟಿಕ್ ಕ್ಯಾರೆಕ್ಟರಿಸ್ಟಿಕ್ಸ್ ವ್ಯತ್ಯಾಸ ಇರುತ್ತೆ.
ಹ್ಮ್
ಅದರ ಆಧಾರಿತವಾಗಿ ಕೂಡ report ಮೆನ್ಷನ್ ಆಗಿದೆ.
ಹಾ ಸರ್, ಓವರ್ ಆಲ್ ಈ ಕೇಸಿಗೆ ಸಂಬಂಧಪಟ್ಟಂತೆ ರಾಷ್ಟ್ರ ವಿರೋಧಿ ಘೋಷಣೆ ಕೂಗಿದ್ದಾರೆ, ಅದರ ಏನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಸುಮಾರು ಒಂದ್ ಮೂರು ಜನರ ಶಂಕಿತರನ್ನ ಆಲ್ರೆಡಿ ವಶಕ್ಕೆ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ಇರ್ತಕ್ಕಂಥ ಮಾಹಿತಿ. ಅದರ ಜೊತೆಗೆ ಅದರ ಜೊತೆಗೆ ನಾನು ನಿಮ್ಗೆ ಕೇಳಬೇಕಾಗಿರ್ತಕ್ಕಂಥದ್ದು ನಿಮ್ಮ ಓವರ್ ಆಲ್ ಫೈಂಡಿಂಗ್ಸ್ ಓವರ್ ಆಲ್ ಫೈಂಡಿಂಗ್ಸಿನ ಬಗ್ಗೆ ಒಂದು ಆ ಒಂದು ಸಣ್ಣ ಜಿಸ್ಟ್ ಅನ್ನ ನೀವು ಕೊಡೋದಾಯ್ತು ಅಂತಂದ್ರೆ ಏನಂತ ಹೇಳ್ಬೋದು ಈ ವಿಚಾರಕ್ಕೆ ಸಂಬಂಧಪಟ್ಟ?
ಸರ್, ಯಾವುದೇ ಒಂದು ಫೋರೆನ್ಸಿಕ್ report ಬರಿಬೇಕಾದ್ರೆ there are two extreme possibilities.
ಹ್ಮ್ Okay right Right.
One is identification, one is elimination. Okay, ಎಲ್ಲ ಕೇಸಲ್ಲೂ ಎಲಿಮಿನೇಟ್ ಮಾಡ್ತೀವಿ, ಎಲ್ಲ ಕೇಸಲ್ಲೂ ಐಡೆಂಟಿಫೈ ಮಾಡ್ತೀವಿ ಅಂತ ಹೇಳಿ ಬರೋದಿಲ್ಲ.
Hmm hmm
It depends upon different you know parameters, including quality, quantity of different samples.
hmm Hmm
American Standard of Testing Materials ಅನ್ನೋ ಸಂಸ್ಥೆಯ ಒಂದು ಸ್ಟ್ಯಾಂಡರ್ಡೈಸೇಷನ್ ಪ್ರಕಾರ ಯಾವಾಗ ಪ್ರಾಪರ್ ಸ್ಯಾಂಪಲ್ ಸಿಕ್ಕಿರೋದಿಲ್ವೋ,
hmm ಹ್ಮ್ ಹ್ಮ್
ಓಕೆ, ಯಾವಾಗ ಕ್ವಾಲಿಟಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇರ್ತದೋ ಅಂತ ಕೇಸ್ ಯಾವ ರೀತಿ ಮಾಡ್ಬೇಕು ಅಂತ ಅವರು ಕ್ಲಿಯರ್ ಕಟ್ ಆಗಿ ಸ್ಟ್ಯಾಂಡರ್ಡ್ಸ್ ಅದನ್ನೇ ನಾವು ಇವತ್ತಿನ ಅಳವಡಿಸ್ಕೊಂಡು eliminated the possibility it is not Saab.
ಹ್ಮ್ hmm Hmm
First ನಮ್ಮ ಕ್ಲೇಮ್ ಇದ್ದ ಪ್ರಕಾರ it is not Pakistan, it is Nazir Saab ಅಂತ ಎಲ್ಲರೂ ಕ್ಲೇಮ್ ಮಾಡಿದ್ರು.
ಎಸ್, ಹೌದು.
It is not Saab, that is confirmed because it is elimination to be Saab ಅನ್ನೋ ವಿಚಾರ ನಾನು ಕ್ಲಿಯರ್ ಕಟ್ ಮೆನ್ಷನ್ ಮಾಡಿದ್ದೀನಿ.
hmm right. hmm ಹ್ಮ್
ಮತ್ತೆ ಕೀಕಾರ ಇಲ್ಲ, ಅದರಲ್ಲಿ ಕೀಕಾರ ಇದೆ.
ಹ್ಮ್
ಎರಡನೇ ಸಲ ಹೇಳ್ಕೊಳ್ಳೋದ್ರಲ್ಲಿ ಕೀಕಾರ ಇದೆ.
ಹೌದು. ಹ್ಮ್
ಮೊದಲನೇ ಸಲ ನಾಜೀರ್ ಸಾರ್ ಅಂತ ಹೇಳ್ತಾರೆ ಅವರು, ಅಲ್ಲಿ ಎರಡು ಇನ್ಸ್ಟೆನ್ಸ್ ಬರುತ್ತೆ.
ಹ್ಮ್
ಆರನೇ ಸೆಕೆಂಡ್ ಒಂದು ಇನ್ಸ್ಟೆನ್ಸ್ ಬರುತ್ತೆ, ಒಂಬತ್ತನೇ ಸೆಕೆಂಡ್ ಒಂದು ಇನ್ಸ್ಟೆನ್ಸ್ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಆರನೇ ಸೆಕೆಂಡ್ ಅಲ್ಲಿ ಬರೋದು ನಾಜೀರ್ ಸಾರ್, ಒಂಬತ್ತನೇ ಸೆಕೆಂಡ್ ಅಲ್ಲಿ ಬರೋದು ಈ ಒಂದು ಪಾಸಿಬಿಲಿಟಿ ನಾನು ತೋರಿಸೋದ್ರಲ್ಲಿ.
ಹ್ಮ್ ಹ್ಮ್
There is no dispute in the first first utterance.
okay. Right.
First utterance is very clear, Nazir sir ಅಂತ ಹೇಳ್ತಾರೆ, that is not disputed.
Hmm hmm Right.
ನಾವು ಅದೇ ಗ್ರಾಫ್ ನ ಇಟ್ಕೊಂಡು ಸೆಕೆಂಡ್ ಗ್ರಾಫ್ ಕಂಪೇರ್ ಮಾಡೋ ಪ್ರಯತ್ನ ಮಾಡಿದೀವಿ.
ಹ್ಮ್
ಆ ಮೊದಲನೇ ಗ್ರಾಫ್ಗೆ ಎರಡನೇ ಗ್ರಾಫ್ಗೆ ವ್ಯತ್ಯಾಸ ಇದೆ.
Okay okay.
So in addition to this comparison, in addition to the ಕೀಕಾರ ಏನು ಬಂದಿದೆ ಅದಕ್ಕೆ frequency, addition to the phonetics and acoustics characteristics is what the whole conclusion is based upon.
Hmm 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 Correct. So overall ಬಹುಶಃ ಈ report ಪೊಲೀಸ್ನವರ ಇನ್ವೆಸ್ಟಿಗೇಷನ್ಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. Sir, thank you so much. ಹಲವಾರು ವಿಚಾರಗಳ ಬಗ್ಗೆ ಮಾತನಾಡಿದ್ರಿ. Over all F S L report ಯಾವ ರೀತಿಯಾಗಿ ಬರುತ್ತೆ ಅನ್ನೋದನ್ನು ಕೂಡ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. Thank you so much sir, Karnataka Tak ಜೊತೆ ಮಾತನಾಡಿದ್ದಕ್ಕಾಗಿ.
ಧನ್ಯವಾದ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.